ರೋಣ ನಗರದ ಶಿವಾನಂದ ಮಠ ಬಳಿಯ ಎಸ್ಕೆಡಿಆರ್ಪಿ ಯೋಜನಾ ಕಾರ್ಯಾಲಯದಲ್ಲಿ ಮಂಗಳವಾರ ಆಯೋಜಿಸಿದ್ದ ಸುಜ್ಞಾನ ನಿಧಿ ಪ್ರಮಾಣ ಪತ್ರ ವಿತರಣಾ ಸಮಾರಂಭ ನಡೆಯಿತು. ಇನ್ನು ಈ ಕುರಿತಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ ಎನ್ ಹುರಳಿ ಮಾತನಾಡಿ, ಮಹಿಳೆಯರ ಸ್ವಾವಲಂಬಿ ಬದುಕಿಗೆ ಆಧಾರವಾದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಮಾಜಮುಖಿ ಕಾರ್ಯ ಶ್ಲಾಘನೀಯ ಎಂದು ಹೇಳಿದರು.
ನಿಜಕ್ಕೂ ಕೂಡ ನಾವು ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಪೂಜ್ಯ ವೀರೇಂದ್ರ ಹೆಗಡೇಜಿಯವರು ಇಡೀ ಭಾರತ ದೇಶದಲ್ಲಿನ ಯಾರೂ ಕೂಡ ಮಾಡದೇ ಇರುವಂತಹ ಅತ್ಯಂತ ಮಹತ್ವಯುತವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಭಾರತ ದೇಶದಲ್ಲಿ. ಅದು ಜಗತ್ತಿನಲ್ಲಿ ಅಂದರೂ ಕೂಡ ತಪ್ಪಾಗಲಾರದು ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಅವರು ಹಣ ಬಹಳಷ್ಟು ಸಂಸ್ಥೆಗಳಲ್ಲಿ ಇದಾವೆ, ಇದಕ್ಕಿಂತ ಹೆಚ್ಚೆಚ್ಚು ಹಣ ಬರ್ತಕ್ಕಂತಹ ಸಂಸ್ಥೆಗಳು ಬೇಕಾದಷ್ಟು ಅದಾವೆ. ಆದರೆ ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಕ್ಕಂಥ ಏಕಮಾತ್ರ ಯಾವುದಾದ್ರೂ ಸಂಸ್ಥೆ ಇತ್ತು ಅಂದ್ರೆ ಅದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ. ಅದು ಪೂಜ್ಯ ವೀರೇಂದ್ರ ಹೆಗಡೆಯವರ ಒಂದು ಆಶೀರ್ವಾದ ಅಥವಾ ಅವರ ದೂರದೃಷ್ಟಿಯಿಂದ ಕಟ್ಟಲ್ಪಟ್ಟಿರ್ತಕ್ಕಂಥ ಸಂಸ್ಥೆ. ಈಗಾಗಲೇ ಪ್ರಾಸ್ತಾವಿಕವಾಗಿ ಮಾತನಾಡ್ತಾ ಸನ್ಮಾನ್ಯ ಶ್ರೀಯುತ ಮಹಾಬಲೇಶ್ ಸರ್ ಅವರು ಬಹಳಷ್ಟು ವಿಚಾರಗಳನ್ನು ನಮಗೆ ತಿಳಿಸಿದ್ದಾರೆ. ನಿಜಕ್ಕೂ ಕೂಡ ಸತ್ಯ. ನಾನು ಎಲ್ಲೆಲ್ಲಿ ಬಿ ಯು ಆಗಿ ಕೆಲಸ ಮಾಡಿದ್ದೇನೆ ಅಲ್ಲೆಲ್ಲೆಲ್ಲ ಕಡೆಗೆ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ದೇನೆ. ಬಹಳಷ್ಟು ಕಾರ್ಯಚಟುವಟಿಕೆಗಳಿಗೆ ಅವ್ರ ಜೊತೆಗೆ ಕೈ ಜೋಡಿಸಿದ್ದೀವಿ. ಇನ್ನು ನಾನು ಹಾನಗಲ್ನಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿದ್ದಾಗ ಅವಾಗ ಶಿಕ್ಷಕರ ಕೊರತೆ ಭಾಳ ಇತ್ತು, ಅತಿಥಿ ಶಿಕ್ಷಕರನ್ನು ಕೂಡ ನೀಡ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಅಲ್ಲಿ ಅವರ ಜ ಸಹಯೋಗದೊಂದಿಗೆ ಸುಮಾರು ಇಪ್ಪತ್ತೈದು ಮೂವತ್ತು ಜನ ಶಿಕ್ಷಕರನ್ನ ಅವರಿಂದ ಪಡೆದು ಶಾಲೆಗಳಿಗೆ ಶಿಕ್ಷಕರ ಕೊರತೆಯನ್ನು ನೀಗಿಸುವ ಕೆಲಸವನ್ನು ಮಾಡಲಾಗಿದೆ. ಇವತ್ತು ತಾವು ಸ್ವಸಹಾಯ ಸಂಘಗಳನ್ನು ನಾವು ನೋಡಿದಾಗ ಹಿಂದೆ ಒಂದ್ಸಾರಿ ಪ್ರತಿ ವರ್ಷಕ್ಕೊಂದ್ಸರಿ ಸ್ವಸಹಾಯ ಸಂಘದ ಎಲ್ಲ ಸದಸ್ಯರ ಒಂದು ಸಭೆಗಳನ್ನು ಪ್ರತಿ ವರ್ಷ ಮಾಡ್ತಾರೆ. ಹಿಂದೆ ಹಾನಗಲ್ನಲ್ಲಿ ಮಾಡಿದಾಗ ಒಬ್ಬ ಹೆಣ್ಮಗಳು ಹೇಳಿದ್ಲು, ಅವರು ಮಗ್ಗ ಇಂಜಿನಿಯರಿಂಗ್ ಸೀಟ್ ಸಿಕ್ತು. ಇಂಜಿನಿಯರಿಂಗ್ ಸೀಟ್ ಸಿಕ್ಕಾಗ ಅವನಿಗೆ ಒಂದೂವರೆ ಸ ಒಂದೂವರೆ ಲಕ್ಷ ರೂಪಾಯಿ ಫೀ ಹಣ ತುಂಬಬೇಕಾಗಿತ್ತು. ಎಲ್ಲಿಂದ ತುಂಬೋದು ಅಂತ ಚಿಂತೆ ಆದಾಗ ಧರ್ಮಸ್ಥಳ ಸ್ವಸಹಾಯ ಸಂಘದಿಂದ ಅವರಿಗೆ ಒಂದೂವರೆ ಲಕ್ಷ ರೂಪಾಯಿ ಏನು ಲೋನನ್ನು ತಗೊಂಡು ತಮ್ಮ ಮಗನ ಫೀಸನ್ನು ತುಂಬಿಸಿದ್ದೀನಿ ಅಂತ ಒಬ್ಬ ತಾಯಿ ತಮ್ಮ ಅನಿಸಿಕೆಯನ್ನು ಹೇಳಿದರು. ಇದನ್ನೆಲ್ಲ ನೋಡಿದರೆ ನಿಮಗೆಲ್ಲ ಯಾರ್ಯಾರು ಈ ಸ್ವಸಹಾಯ ಸಂಘದಲ್ಲಿ ಭಾಗವಹಿಸಿದಿರಿ, ಸದಸ್ಯರಾಗಿದ್ದೀರಿ, ನಿರಂತರ ಸಂಪರ್ಕದಲ್ಲಿದ್ದೀರಿ, ನಿಮಗೆ ಒಂದು ಧೈರ್ಯ ಇದೆ. ಏನಂದ್ರೆ ನಮಗೇನಾದರೂ ತೊಂದರೆ ಬಂದರೆ ಆರೋಗ್ಯ ಸಂಜೀವನಿ ಯೋಜನೆ ಹೇಳಿದರು, ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಏನೇ ಸೊನ್ ತೊಂದರೆ ಬಂದರು ನಮಗೆ ಒಬ್ಬ ವ್ಯಕ್ತಿ ಅದಾರ, ಅದು ಯಾರು?
ಎಸ್ ಅನ್ನೋ ಒಂದು ಧೈರ್ಯ ಬಹಳಷ್ಟು ಜನರಲ್ಲಿದೆ. ಇವತ್ತು ತೊಂಬತ್ತೈದು ಮಕ್ಕಳಿಗೆ ಹತ್ತೊಂಬತ್ತು ಲಕ್ಷದ ಹತ್ತೊಂಬತ್ತು ಲಕ್ಷದ ಹತ್ತೊಂಬತ್ತು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಹಣವನ್ನು ನಿಮಗೆ ನೀಡ್ತಾ ಇದ್ದಾರೆ. ಎಷ್ಟಲ್ಲ, ಅವರು ಓದ್ತಕ್ಕಂಥ ಕೋರ್ಸ್ಗಳ ಆಧಾರವಾಗಿಟ್ಕೊಂಡು ಇಂಜಿನಿಯರಿಂಗ್ ಮಾಡಿದವರಿಗೆ ನಲ್ವತ್ತು ಸಾವಿರ ರೂಪಾಯಿ ಇದೆ, ಬಿ ಎಸ್ ಸಿ ನರ್ಸಿಂಗ್ ಮಾಡಿದವರಿಗೆ ಹನ್ನೆರಡು ಸಾವಿರ ರೂಪಾಯಿ ಇದೆ. ಬೇರೆ ಬೇರೆ ಅವರು ಯಾವ ತಂತ್ರ ತಾನು ಏನು ಟೆಕ್ನಿಕಲ್ ಕೋರ್ಸ್ಗಳನ್ನು ಮಕ್ಕಳು ಓದ್ತಾರ, ಆ ಓದುವ ಮಕ್ಕಳಿಗೆ ಅವರ ಕೋರ್ಸ್ಗಳಿಗೆ ಆಧಾರವಾಗಿ ಇಟ್ಕೊಂಡು ಅವ್ರಿಗೆ ಮಕ್ಕಳಿಗೆ ಸಹಾಯವನ್ನು ಮಾಡ್ತಾರೆ.
ಇನ್ನು ಯೋಜನಾಧಿಕಾರಿ ಮಹಾಬಲೇಶ್ ಪಟೇಗರ್ ಮಾತನಾಡಿ, ಧರ್ಮಸ್ಥಳ ಕೇವಲ ಧಾರ್ಮಿಕತೆಗೆ ಅಷ್ಟೇ ಸೀಮಿತವಾಗದೆ ಹಲವಾರು ಕ್ರಿಯಾತ್ಮಕ ಚಟುವಟಿಕೆಗಳ ಮೂಲಕ ಸಮಾಜ ಕಟ್ಟ ಕಡೆಯ ವ್ಯಕ್ತಿ ತಲುಪಲು ಯತ್ನಿಸುತ್ತಿದೆ ಎಂದರು.
ಇದರ ಜೊತೆಯಲ್ಲಿ ಸಮಾಜಕ್ಕೆ ಪೂರಕವಾಗಿ ಯಾರು ಅಂಗ ಅಂಗವಿಕಲರಿದ್ದಾರೆ ಅವರಿಗೆ ಬೇರೆ ಬೇರೆ ಉಪಕರಣವನ್ನು ಒದಗಿಸುವಂಥದ್ದು, ಯಾರು ಮೂರೊತ್ತಿನ ಊಟಕ್ಕೆ ಕೊರತೆಯಾಗಿ ನಿರ್ಗತಿಕರಿದ್ದಾರೆ ಅವರಿಗೆ ಪ್ರತಿ ತಿಂಗಳ ಒಂದು ಸಾವಿರ ರೂಪಾಯಿ ಮಾಶಾಸನವನ್ನು ಮನೆ ಬಾಗಿಲಿಗೆ ಕೊಡಿಸುವಂಥದ್ದು. ಇದರ ಜೊತೆಯಲ್ಲಿ ಸಮುದಾಯ ಅಭಿವೃದ್ಧಿ ಪೂರಕವಾಗಿ ಊರಿನ ಕೆಳಗರೆ ಇದ್ರೆ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ವೆಚ್ಚವನ್ನು ಮಾಡಿ ಊರಿನ ಕೆರೆಯನ್ನು ಹೂಳೆತ್ತುಕೊಂಡು ಕುಡಿಯುವ ನೀರಿನ ಸೌಲಭ್ಯವನ್ನು ಕಲ್ಪಿಸುವಂಥದ್ದು. ಇದಕ್ಕೆ ಮುಂದುವರೆದು ಶುದ್ಧ ಘಟಕ, ನಾವೀಗಾಗಲೇ ಪ್ರತಿಯೊಂದು ಹಳ್ಳಿಗಳಲ್ಲಿ ಹೋದ್ರೆ ಒಂದು ಇಪ್ಪತ್ತು ರೂಪಾಯಿ ಲೀಟರ್ can ಅನ್ನು ತಗೋಬೇಕು ಅಂದ್ರೆ ಐದು ರೂಪಾಯಿ ಕಾಯಿನ್ ಕೊಟ್ಟು ನಾವು ನೀರನ್ನು ತಗೋಬೇಕು. ಯೋಜನೆಯ ಶುದ್ಧ ಘಟಕದಲ್ಲಿ ಕೇವಲ ಎರಡರಿಂದ ಮೂರು ರೂಪಾಯಿ ಕಾಯಿನನ್ನು ಹಾಕಿ ಜಸ್ಟ್ ಇಪ್ಪತ್ತು ರೂಪಾಯಿ ಲೀಟರ್ ಅನ್ನು ಪಡಿಬಹುದು. ಅಂದ್ರೆ ಒಂದರಿಂದ ಎರಡು ರೂಪಾಯಿ ಉಳಿತಾಯ ಆಗುವಂತಹ ಚಟುವಟಿಕೆಗಳು. ಅದ್ರ ಮೂಲಕ ಜೀವಜಲವನ್ನ ಸಮಾಜಕ್ಕೆ ಕೊಡುವಂತಹ ಶುದ್ಧ ಘಟಕವನ್ನು ಕೂಡ ಪ್ರಾರಂಭ ಮಾಡ್ತಿದ್ದಾರೆ. ಇದಕ್ಕೆ ಪೂರಕವಾಗಿ ಮುಖ್ಯವಾಗಿ ಸಮುದಾಯ ಅಭಿವೃದ್ಧಿ ಚಟುವಟಿಕೆಯಲ್ಲಿ ಸಿ ಎಸ್ ಸಿ ಕಾರ್ಯಕ್ರಮಗಳು ಕರ್ನಾಟಕ ರಾಜ್ಯಾದ್ಯಂತ ಒಂಬತ್ತು ಸಾವಿರದ ಐದುನೂರು ಸಿ ಎಸ್ ಸಿ ಕೇಂದ್ರಗಳು ನಮ್ಮ ಯೋಜನೆ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಕಾರ್ಯಕ್ರಮಗಳನ್ನ ನೇರವಾಗಿ ರೈತರ ಮನೆ ಬಾಗಿಲಿಗೆ ತಲುಪಿಸಬೇಕಂತ ಬಿಟ್ಟು ಕಸ್ಟಮರ್ ಸರ್ವಿಸ್ ಸೆಂಟರ್ನ ಪ್ರಾರಂಭ ಮಾಡಿದ್ವಿ. ಅದರಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಇರ್ಬೋದು, ಪಾನ್ ಕಾರ್ಡ್ ಇರ್ಬೋದು, ಗ್ಯಾಸ್ ಬುಕಿಂಗ್ ಪ್ರಕ್ರಿಯೆ ಇರ್ಬೋದು, ಮೊಬೈಲ್ ರೀಚಾರ್ಜ್ ಮಾಡುವಂತ ಪ್ರಕ್ರಿಯೆ ಇರ್ಬೋದು, ಇವೆಲ್ಲ ಪ್ರಕ್ರಿಯೆಗಳಿಗೆ ನೇರವಾಗಿ ಹಳ್ಳಿಯ ಮನೆ ಬಾಗಿಲಲ್ಲಿ ಸರ್ವಿಸ್ ಅನ್ನ ನಮ್ಮ ಸಿ ಎಸ್ ಸಿ ಕೇಂದ್ರಗಳು ಕೊಡುತ್ತೆ. ಆ ಮೂಲಕ ನಮ್ಮ ರೋಣ ತಾಲೂಕಲ್ಲಿ ಟೋಟಲಿ ಮೂವತ್ನಾಲ್ಕು ಸಿ ಎಸ್ ಸಿ ಕೇಂದ್ರಗಳು ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಒಂಬತ್ತು ಸಾವಿರದ ಐದುನೂರಕ್ಕೂ ಹೆಚ್ಚಿನ ಸಿ ಎಸ್ ಸಿ ಕೇಂದ್ರಗಳು. ಈ ಮೂಲಕ ಏನಾಗಿದೆ ಅಂದ್ರೆ ನಿರುದ್ಯೋಗಿಗಳು ಯಾರಿದ್ದಾರೆ ಅವರಿಗೆ ಉದ್ಯೋಗವನ್ನು ಕಲ್ಪಿಸುವಂತ ಪ್ರಕ್ರಿಯೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಚಾಲನೆಯನ್ನು ನೀಡಿದೆ. ಅದಕ್ಕೂ ಮುಂದುವರೆದು ಹಿಂದೂ ದೇವಸ್ಥಾನಗಳಿರ್ಬೋದು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಮಠ ಮಂದಿರಗಳಿಗೆ ಸಂಬಂಧಪಟ್ಟಂತೆ ಜೀರ್ಣೋದ್ಧಾರ ಪ್ರಕ್ರಿಯೆಗೆ ಅನುದಾನವನ್ನು ಕೊಡುವಂತ ಪ್ರಕ್ರಿಯೆಯನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಾಡ್ತಾ ಇದೆ.
ಯಾವ ದೇವಸ್ಥಾನ ಜೀರ್ಣೋದ್ಧಾರ ಆಗಬೇಕು, ಅದಕ್ಕೆ ಇಂಪ್ರೂವ್ಮೆಂಟ್ ಆಗೋದಕ್ಕೆ ಅನುದಾನವನ್ನು ಕೊಡುವಂಥದ್ದು, ಮಠ ಮಂದಿರ ಮಸೀದಿಗಳು ಕಟ್ಟೋದಕ್ಕೆ ಬೇಕಾದ್ರೆ ಅನುದಾನವನ್ನು ಕೊಡುವಂಥದ್ದು, ಈ ರೀತಿ ಪ್ರಕ್ರಿಯೆಗಳಿಗೆ ಅನುದಾನವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಒದಗಿಸ್ತಾ ಇದೆ. ಇದಕ್ಕೆ ಮುಖ್ಯವಾಗಿ ಶಿಕ್ಷಣಕ್ಕೆ ಹೇಳಬೇಕು ಅಂತಂದ್ರೆ ಕೇವಲ ಸುಜ್ಞಾನಿಧಿ ಶಿಷ್ಯವೇತನವನ್ನ ವೃತ್ತಿಪರ ಶಿಕ್ಷಣ ಕೊಡೋದಲ್ದೇನೆ ಶಾಲಾ ಕಾಲೇಜುಗಳ ಇಂಪ್ರೂವ್ಮೆಂಟ್ಗೆ ಕೊಡುತ್ತೆ. ಯಾವ ರೀತಿ ಕೊಡುತ್ತೆ ಅಂತ ನೋಡಿ, ಯಾವುದೇ ಸರ್ಕಾರಿ ಶಾಲೆ ಇರ್ಬೋದು, ಖಾಸಗಿ ಶಾಲೆ ಇರ್ಬೋದು, ಶಿಕ್ಷಕರ ಕೊರತೆ ಇದೆ ಅಂತಂದ್ರೆ ಒಂದು ವರ್ಷಕ್ಕೆ ಶಿಕ್ಷಕರನ್ನ ನಿಯೋಜನೆ ಮಾಡಿ ಅವರಿಗೆ ಒಂದು ವರ್ಷದ ಸಂಬಳವನ್ನು ಕೂಡ ಯೋಜನೆ ಕೂಡ ಕೊಡುತ್ತೆ. ಜ್ಞಾನದೀಪ ಶಿಕ್ಷಕರ ಕಾರ್ಯಕ್ರಮದಡಿಯಲ್ಲಿ ಶಿಕ್ಷಕರನ್ನು ಒದಗಣೆ ಮಾಡುತ್ತೆ.